ನಿನ್ನೆ ಸುರಿದ ಮಳೆಗೆ ಧುಮ್ಮಿಕ್ತಾ ಇದೆ ಮುತ್ಯಾಲಮಡು ಜಲಪಾತ. ಆನೇಕಲ್ ಥಳಿ ರಸ್ತೆ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರವಾಸಿ ತಾಣ ಇದು. ಬೆಂಗಳೂರಿನಿಂದ ಹೋಗುವಂಥವ್ರಿಗೆ ಒನ್ ಡೇ ಟ್ರಿಪ್ಗೆ ಹೇಳಿ ಮಾಡಿಸಿದಂತಹ ಜಾಗ ಇದು ಮುತ್ಯಾಲಮಡುವು. ಆನೇಕಲ್ಗೆ ಬಹಳ ಹತ್ತಿರ ಆಗುತ್ತೆ, ತಮಿಳುನಾಡಿಗೂ ಕೂಡ ಹತ್ತಿರ ಆಗುತ್ತೆ. ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕಿನ ಮುತ್ಯಾಲಮಡು ಜಲಪಾತ ನಿನ್ನೆ ಸುರಿದಂತಹ ಭಾರಿ ಮಳೆಗೆ ಧುಮ್ಮಿಕ್ತಾ ಇದೆ, ಕಣ್ಮನ ಸೆಳೀತಾ ಇದೆ, ಪ್ರವಾಸಿಗರನ್ನ ಆಕರ್ಷಣೆ ಮಾಡ್ತಾ ಇದೆ ಈ ಮುತ್ಯಾಲಮಡು ಜಲಪಾತ. ಸುಮಾರು ಮುನ್ನೂರು ಅಡಿ ಎತ್ತರದಿಂದ ನೀರು ಹಾಲ್ನುರೆಯಂತೆ ಧುಮ್ಮಿಕ್ತಾ ಇದೆ. ಈ ಜಲಧಾರೆಯನ್ನು ಕಂಡು ಪ್ರವಾಸಿಗರು ಸಂಭ್ರಮ ಪಡ್ತಾ ಇದ್ದಾರೆ, ಫೋಟೋ ಕ್ಲಿಕ್ಕಿಸಿಕೊಳ್ತಿದ್ದಾರೆ. ಮುತ್ಯಾಲಮಡು ಜಲಪಾತ ನೋಡೋಕೆ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ. ತಮಿಳುನಾಡಿಂದಲೂ ಕೂಡ ಜನ ಬರ್ತಾ ಇದ್ದಾರೆ. ಇಲ್ಲಿ ಬೆಂಗಳೂರಾಗಿರ್ಬೋದು, ಸುತ್ತಮುತ್ತಲಿನ ಒಂದು ಪ್ರದೇಶಗಳಿಂದಲೂ ಕೂಡ ಜನ ಹೋಗ್ತಾ ಇದ್ದಾರೆ. ಹಚ್ಚ ಹಸಿರಿನ ಕಾನನದ ಮಧ್ಯೆ, ಬೆಟ್ಟದ ಮಧ್ಯೆ ಈ ಮುತ್ಯಾಲಮಡು ಜಲಪಾತ ಇದೆ. ಬೆಂಗಳೂರಿನಿಂದ ಒಂದು ಅರವತ್ತರಿಂದ ಅರವತ್ತೈದು ಕಿಲೋಮೀಟರ್ ಹೋದರೆ ಸಾಕು, ನಿಮಗೆ ಈ ಮುತ್ಯಾಲಮಡು ಜಲಪಾತ ಸಿಗುತ್ತೆ. ಸಹಜವಾಗಿ ಬೇಸಿಗೆ ಕಾಲದಲ್ಲಿ ನೀರಂತೂ ಇರೋದಿಲ್ಲ, ಸಣ್ಣ ಜರಿ ಥರ ಹರಿತಾ ಇರುತ್ತೆ, ಕೆಳಗಡೆ ಕೂಡ ನೀರು ಸಂಗ್ರಹ ಆಗಿರೋದಿಲ್ಲ. ಬಟ್ ಈಗ ನಿನ್ನೆ ಸುರಿದಂಥ ಮಳೆಗೆ ಧುಮ್ಮಿಕ್ತಾ ಇದೆ ಇದು, ಪ್ರವಾಸಿಗರನ್ನು ಆಕರ್ಷಣೆ ಮಾಡ್ತಾ ಇದೆ. ಪ್ರವಾಸಿಗರು ಬರ್ತಾ ಇದ್ದಾರೆ, ಕುಟುಂಬ ಸಮೇತರಾಗಿ, ಸ್ನೇಹಿತರು ತಮ್ಮೆಲ್ಲ ಫ್ರೆಂಡ್ಸ್ ಜೊತೆ ಬರ್ತಾ ಇದ್ದಾರೆ. ಒನ್ ಡೇ ಟ್ರಿಪ್ಗೆ ಹೇಳಿ ಮಾಡಿಸಿದ ಜಾಗ ಅಂಥೇಳಿ ಎಲ್ಲ ಹೋಗ್ತಾ ಇದ್ದಾರೆ ಈಗ. ಅದರಲ್ಲೂ ವೀಕೆಂಡ್ ಅಲ್ವಾ, ಸಿಕ್ಕಾಪಟ್ಟೆ ಜನ ಈಗ ಅಲ್ಲಿ ಬರ್ತಾನೆ ಇರ್ತಾರೆ. ಇನ್ನು ಮಳೆಗಾಲ ಶುರುವಾಯಿತು ಅಂತ ಹೇಳಿದ್ರೆ ಮುಗೀತು, ತುಂಬ ಹರಿತಾ ಇರುತ್ತೆ. ಕೆಲವೊಂದಿಷ್ಟು ಅನಾಹುತಗಳಾಗುವಂಥ ಸಾಧ್ಯತೆಗಳಿರೋದ್ರಿಂದಾಗಿ ಪ್ರವಾಸಿಗರಿಗೆ ಅಲ್ಲಿ ಹತ್ತಿರ ಬಿಡಲಿಕ್ಕೆ ಅವಕಾಶ ಇರೋದಿಲ್ಲ. ಅಂದರೆ ತುಂಬಿ ಹರಿದರೆ, ಕಂಪ್ಲೀಟಾಗಿ ಅದು ತುಂಬಿತು ಅಂತ ಹೇಳಿದ್ರೆ ಆ ಕಲ್ಲು ಬಂಡೆಗಳ ನಡುವೆ ಆ ನೀರು ಹರಿದು ಬರ್ತಾ ಇದ್ರೆ ನಮ್ಗೆ ಒಂದು ಕ್ಷಣ ಈ ಜೋಗ್ ಫಾಲ್ಸ್ ನೆನಪಾಗ್ಬಿಡುತ್ತೆ. ಈಗ ಅಲ್ಲಿ ಹೋಗದೇ ಇರೋರು ಪಾಪ, ಅಷ್ಟು ದೂರ ಹೋಗದೇ ಇರೋರು ಇಲ್ಲಿಗೆ ಹೋಗಿ ಖುಷಿ ಪಡ್ಬೋದು, ಒನ್ ಡೇ ಟ್ರಿಪ್ಪನ್ನು ಜಾಲಿ ಮಾಡ್ಬೋದು.